ನಿಧಿ ಅವಳ ಗಂಡನ ಸಾವಿನ ಸುದ್ದಿ ಕೇಳಿ 5 ದಿನ ಆಯಿತು. ನಿಧಿ ಮೌನ ಧರಿಸಿ ಕೂತಿದ್ದಳು. ಕಣ್ಣಲ್ಲಿ ನೀರು ಸಹ ಇರಲಿಲ್ಲ. ಆದರೆ ಹುಚ್ಚಿ ತರಹ ಒಂದೇ ಕಡೆ ನೋಡುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಯಾರಿಗೂ ಮಾತು ಆಡುತ್ತಿರಲಿಲ್ಲ. ತನ್ನ ರೂಮಲ್ಲಿ ಹೋಗಿ ಡೋರ್ ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಿದ್ದಳು. ಮತ್ತು ಆವಾಗವಾಗ ರೂಮಿಂದ ಕಿರಿಚುವುದು, ಅಳುವುದು ಮತ್ತು ಯಾರಿಗೋ ಮಾತಾಡುವ ಹಾಗೆ ಕೇಳಿಸಿ ಬರುತ್ತಿತ್ತು. ಅವಳ ಅತ್ತೆ ಮಗನ ಸಾವಿನ ಸುದ್ದಿ ಕೇಳಿ ಇಲ್ಲಿ ಬಂದಾಗಿನಿಂದ ಸೊಸೆಯ ಈ ದೃಶ್ಯವನ್ನು ನೋಡಿ ತುಂಬ ನೊಂದುಕೊಳ್ಳುತ್ತಿದ್ದಳು ಮತ್ತು ಸೊಸೆಗೆ ತುಂಬ ಸಮಜಾಯಿಸುತ್ತಿದ್ದಳು. ಸೊಸೆ, ಭಯಪಡಬೇಡ, ಏನಾಗಿದೆ? ರವಿ ಇಲ್ಲಿ ಇಲ್ಲ, ಅವನು ತೀರಿಕೊಂಡಿದ್ದಾನೆ, ಇನ್ಮೇಲೆ ಯಾವತ್ತೂ ವಾಪಸ್ ಬರುವುದಿಲ್ಲ ಅಂತ ಹೇಳುತ್ತಾಳೆ. ಇಲ್ಲತ್ತೆ, ಅವರು ಇಲ್ಲೇ ಇದ್ದಾರೆ ನೋಡಿ, ಇಲ್ಲಿ ಕುಳಿತಿದ್ದಾರೆ ಎದುರುಗಡೆ. ನನಗೆ ಹೊಡೆಯಬೇಡಿ, ನೀವು ಹೇಳಿದ ಮಾತು ಕೇಳುತ್ತೇನೆ, ನನಗೆ ಹೊಡೆಯಬೇಡಿ, ನನಗೆ ಹೊಡೆಯಬೇಡಿ ಅಂತ ನಿಧಿ ಕನವರಿಸುತ್ತಿದ್ದಳು. ಸೊಸೆಯ ಈ ಸ್ಥಿತಿಯನ್ನು ನೋಡಿ ಅವಳ ಅತ್ತೆಗೆ ಏನೂ ಅರ್ಥ ಆಗುವುದಿಲ್ಲ. ಒಂದೊಂದು ಸಲ ಅವಳಿಗೆ ಅನಿಸುತ್ತೆ, ರವಿಯ ಆತ್ಮ ಇವಳ ಹತ್ರ ಬಂದು ಇವಳಿಗೆ ಕಾಡುತ್ತಿರಬೇಕು ಅಂತ. ಮತ್ತೆ ಹೊಡೆಯಬೇಡ ಹೊಡೆಯಬೇಡ ಅಂತ ಏಕೆ ಹೇಳುತ್ತಿದ್ದಾಳೆ? ರವಿ ಇವಳ ಮೇಲೆ ಕೈ ಮಾಡುತ್ತಿದ್ದಾನಾ ಅಂತ ವಿಚಾರ ಮಾಡುತ್ತಾಳೆ. ಒಂದು ದಿನ ನಿಧಿಯ ಮೈದುನ ರಾಹುಲ್ ಅಬ್ರೋಡಿಂದ ಬರುತ್ತಾನೆ. ಆವಾಗ ಅವಳ ಅತ್ತೆ ಮಗನಿಗೆ ಹೇಳುತ್ತಾಳೆ, ನೋಡು ಮಗ, ನಿನ್ನ ಅಣ್ಣ ತೀರಿಕೊಂಡಾಗಿನಿಂದ ನಿನ್ನ ಅತ್ತಿಗೆಯ ಪರಿಸ್ಥಿತಿ ತುಂಬ ಕೆಟ್ಟೋಗಿದೆ. ಅವಳು ಹುಚ್ಚಿ ತರಹ ನಡೆದುಕೊಳ್ಳುತ್ತಿದ್ದಾಳೆ. ಅವಳಿಗೆ ಏನಾಗಿದೆ ಅಂತ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಭವಿಷ್ಯ ನಿನ್ನ ಅಣ್ಣ ಅವಳಿಗೆ ತುಂಬ ತೊಂದರೆ ಕೊಡುತ್ತಿದ್ದಾನೇನೋ ಅಂತ ಅನಿಸುತ್ತೆ. ಎಲ್ಲ ವಿಷಯ ತನ್ನ ಚಿಕ್ಕ ಮಗನಿಗೆ ತಿಳಿಸುತ್ತಾಳೆ. ಅಷ್ಟರಲ್ಲಿ ನಿಧಿ ಕೆಳಗಡೆ ಬರುತ್ತಾಳೆ. ಸೋಫಾದ ಮೇಲೆ ಯಾರೂ ಇರುವುದಿಲ್ಲ. ಆದರೆ ನಿಧಿ ಆ ಕಡೆ ನೋಡಿ ಹೇಳುತ್ತಾಳೆ, ನನ್ನ ಮೇಲೆ ಕಿರುಚಬೇಡಿ, ನಾನು ಇವಾಗಲೇ ಹೋಗಿ ನಿಮ್ಮ ಸಲುವಾಗಿ ಬಿಸಿ ಬಿಸಿ ಅಡುಗೆ ಮಾಡಿಕೊಂಡು ಬರುತ್ತೇನೆ, ದಯವಿಟ್ಟು ನನ್ನನ್ನು ಹೊಡೆಯಬೇಡಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗಿ ತರಕಾರಿಗಳನ್ನು ಕಟ್ ಮಾಡುತ್ತಿರುತ್ತಾಳೆ. ಅವಳ ಹಿಂದೆ ಅವಳ ಅತ್ತೆ ಕೂಡ ಬರುತ್ತಾಳೆ. ಅವಳ ಅತ್ತೆ ನಿಧಿಗೆ ಕೇಳುತ್ತಾಳೆ, ಸೊಸೆ, ರವಿ ನಿನಗೆ ಹೊಡೆಯುತ್ತಿದ್ನಾ ಅಂತ ಕೇಳುತ್ತಾಳೆ. ಅತ್ತೆ, ನಾನು ಏನು ಹೇಳುವುದಿಲ್ಲ, ಅವರು ಕೇಳಿಸಿಕೊಂಡ್ರೆ ಮತ್ತೆ ನನಗೆ ಹೊಡೆಯುತ್ತಾರೆ, ಮೆಲ್ಲಗೆ ಮಾತಾಡಿ ಅಂತ ನಿಧಿ ಹೇಳುತ್ತಾಳೆ. ಅತ್ತಿಗೆಯ ವ್ಯವಹಾರವನ್ನು ನೋಡಿ ರಾಹುಲ್ಗೆ ಅನಿಸುತ್ತೆ ಇವರ ಮಾನಸಿಕ ರೋಗ ಕೆಟ್ಟಿದೆ ಅಂತ. ರಾಹುಲ್ ಅವನ ಅಮ್ಮಗೆ ಹೇಳುತ್ತಾನೆ, ಅಮ್ಮ, ನಾಳೆನೇ ಅತ್ತಿಗೆಗೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗೋಣ ಅಂತ ಹೇಳುತ್ತಾನೆ. ಆದರೆ ಅವನ ಅಮ್ಮ ಹೇಳುತ್ತಾಳೆ, ಮಗ, ಇವಳಿಗೆ ಡಾಕ್ಟರ್ ಅವಶ್ಯಕತೆ ಇಲ್ವೇನೋ ಅನಿಸುತ್ತೆ, ಇವಳ ಮೇಲೆ ರವಿಯ ಆತ್ಮ ಇದ್ದಿರಬಹುದು ಅಂತ ಹೇಳುತ್ತಾಳೆ. ಅವನು ಸ್ವಲ್ಪ ಕೋಪದಲ್ಲಿ ಹೇಳುತ್ತಾನೆ, ಅಮ್ಮ, ನಾನು ಹೇಳಿದಷ್ಟು ಮಾಡು, ಆತ್ಮ ಅದು ಇದು ಏನೂ ಇರುವುದಿಲ್ಲ, ನಾಳೆ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗೋಣ ಅಂತ ಹೇಳಿ ಅವನು ಹೋಗುತ್ತಾನೆ. ನಿಧಿ ಮದುವೆಗೆ ಇನ್ನೂ 1 ವರ್ಷ ಆಗಿತ್ತು.
ರವಿ ಹೆಂಡತಿಗೆ ಒಂಚೂರು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ಚಿಕ್ಕ ವಿಷಯಕ್ಕೂ ಅವಳ ಮೇಲೆ ಕೈ ಮಾಡುತ್ತಿದ್ದನು. ಹೀಗಾಗಿ ನಿಧಿ ಅವನಿಗೆ ನೋಡಿ ತುಂಬ ಭಯಪಡುತ್ತಿದ್ದಳು. ಕೆಲವು ದಿನಗಳ ಹಿಂದೆ ಅವನು ಕುಡಿದು ಡ್ರೈವ್ ಮಾಡುವಾಗ ಅವನ ಆಕ್ಸಿಡೆಂಟಲ್ಲಿ ಡೆತ್ ಆಗುತ್ತೆ. ಬೆಳಗ್ಗೆ ನಿಧಿ ಅತ್ತೆ ಅವಳ ಹತ್ರ ಬಂದು ಹೇಳುತ್ತಾಳೆ, ಸೊಸೆ ಎದ್ದೇಳು, ಹೊರಗಡೆ ಹೋಗೋಣ ಅಂತ ಹೇಳುತ್ತಾಳೆ. ಇಲ್ಲ ಅತ್ತೆ, ನಾನು ಬರುವುದಿಲ್ಲ. ನಾನು ಹೊರಗಡೆ ಹೋದರೆ ಅವರು ನನಗೆ ಹೊಡೆಯುತ್ತಾರೆ, ನಾನು ಬರುವುದಿಲ್ಲ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ರವಿ ಹತ್ರನೇ ಹೋಗೋಣ, ಅವನೇ ಬಾ ಅಂತ ಹೇಳಿದ್ದಾನೆ, ಹೋಗದಿದ್ದರೆ ತುಂಬ ಕೋಪ ಮಾಡಿಕೊಳ್ಳುತ್ತಾನೆ ಅಂತ ಹೇಳಿ ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಡಾಕ್ಟರ್ ಇವಳ ಚೆಕಪ್ ಎಲ್ಲ ಮಾಡಿ ರಾಹುಲ್ಗೆ ಹೇಳುತ್ತಾರೆ, ಪಾಸ್ಟಲ್ಲಿ ಇವರ ಮೇಲೆ ತುಂಬ ಅತ್ಯಾಚಾರ ನಡೆದಿದೆ, ಅದಕ್ಕೆ ಇವರು ಮಾನಸಿಕವಾಗಿದ್ದಾರೆ, ಇವರಿಗೆ ಆ ವ್ಯಕ್ತಿಯ ಭಯ ಕೂತು ಬಿಟ್ಟಿದೆ, ಅದಕ್ಕೆ ಆ ವ್ಯಕ್ತಿ ಇಲ್ಲದಿದ್ದರೂ ಇವರಿಗೆ ಭ್ರಮೆ ಆಗುತ್ತಿದೆ ಅವನು ಇದ್ದಾನೆ ಅಂತ. ಹೀಗೆ ಆಸ್ಪತ್ರೆಗೆ ಬನ್ನಿ, ನನ್ನ ಸಲಹೆದಂತೆ ನಡೆದುಕೊಳ್ಳಿ, ಈ ರೋಗ ಕಡಿಮೆ ಆಗುತ್ತೆ ಅಂತ ಡಾಕ್ಟರ್ ಹೇಳುತ್ತಾರೆ. ಹೀಗೆ ಕಂಟಿನ್ಯೂಸ್ ಆಗಿ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡಿಸುವುದರಿಂದ ನಿಧಿ ಸ್ವಲ್ಪ ಚೆನ್ನಾಗಿ ಆಗುತ್ತಾಳೆ. ರಾಹುಲ್ ಈಗ ಮತ್ತೆ ಅವನ ಕೆಲಸದ ಮೇಲೆ ಹೋಗುತ್ತಾನೆ. ಹೀಗೆ ಅವಳಿಗೆ ಪೂರ್ತಿಯಾಗಿ ಸರಿಯಾಗಲು 1 ವರ್ಷ ಹಿಡಿಯುತ್ತೆ. ನಿಧಿ ಈಗ ನಾರ್ಮಲ್ ಆಗಿದ್ದಳು. ಅವಳಿಗೆ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಅದಕ್ಕಾಗಿ ಅವಳ ಅತ್ತೆನೇ ನೋಡಿಕೊಳ್ಳುತ್ತಿದ್ದಳು. ಈಗ ರವಿ ತೀರಿಕೊಂಡು 2 ವರ್ಷ ಆಗುತ್ತೆ. ಅವಳ ಅತ್ತೆ ವಿಚಾರ ಮಾಡುತ್ತಾಳೆ ಮತ್ತು ಒಂದು ದಿನ ಸೊಸೆಗೆ ಕೇಳುತ್ತಾಳೆ, ಸೊಸೆ, ನಿನ್ನ ವಯಸ್ಸು ಇನ್ನೂ ತುಂಬ ಚಿಕ್ಕದಿದೆ, ನೀನು ಇನ್ನೊಂದು ಮದುವೆ ಆಗು, ನಿನ್ನ ಜೀವನ ಪ್ರಾರಂಭಿಸು ಅಂತ ಹೇಳುತ್ತಾಳೆ. ಅತ್ತೆ, ನಾನು ಮದುವೆ ಆಗುವುದಿಲ್ಲ. ಮದುವೆ ಆದರೆ ಅವನು ರವಿ ಹಾಗೆ ಇದ್ದರೆ ಈ ಸಲ ನಾನು ಬದುಕುಳಿದಿದ್ದೇನೆ, ಇನ್ಮುಂದೆ ಅಂತಹ ಕಷ್ಟ ಅನುಭವಿಸುವುದು ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಎಲ್ಲರೂ ಹಾಗೆ ಇರುವುದಿಲ್ಲ, ಒಳ್ಳೆಯವರು ಇರುತ್ತಾರೆ. ಈ ಸಲ ಅಂತಹ ಜೀವನ ಸಂಗಾತಿ ಸಿಗುವುದಿಲ್ಲ, ನಿನಗೆ ಒಳ್ಳೆಯ ಜೀವನ ಸಂಗಾತಿ ಸಿಗುತ್ತಾನೆ ಅಂತ ಹೇಳಿ ನಾವು ಆಸ್ಪತ್ರೆಗೆ ಹೋಗುತ್ತಿದ್ದೇವಲ್ಲ, ನಿನಗೆ ಟ್ರೀಟ್ಮೆಂಟ್ ಕೊಡಿಸುವ ಆ ನರ್ಸ್ ವಿನಯ್ ನಿನಗೆ ತುಂಬ ಇಷ್ಟಪಡುತ್ತಿದ್ದಾನೆ. ಅವನೇ ನನ್ನ ಮುಂದೆ ಹೇಳಿದನು, ನಿನಗೆ ಇಷ್ಟ ಇದ್ದರೆ ಮದುವೆ ಆಗುತ್ತೇನೆ ಅಂತ. ಅವನು ತುಂಬ ಒಳ್ಳೆಯ ಹುಡುಗ, ಅವನಿಗೆ ಒಂದು ಮಗು ಇದೆ. ಅವನ ಹೆಂಡತಿ ತೀರಿಕೊಂಡು 3-4 ವರ್ಷ ಆಯಿತು. ಅವನ ಮಗಳಿಗೆ ಪ್ರೀತಿ ಮಾಡುವ ನಿನ್ನಂಥ ಹುಡುಗಿನೇ ಹುಡುಕುತ್ತಿದ್ದನಂತೆ ಅಂತ ಅವಳ ಅತ್ತೆ ನಿಧಿಗೆ ತಿಳಿಸುತ್ತಾಳೆ. ನೀನು ತಕ್ಷಣ ಒಪ್ಪಿಕೊಳ್ಳಬೇಡ, ಒಂದೆರಡು ಸಲ ಅವನನ್ನು ಭೇಟಿ ಮಾಡು, ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ, ನಂತರ ಮದುವೆಯ ನಿರ್ಧಾರ ತಗೊಳ್ಳಿ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಆವಾಗ ನಿಧಿ ಸರಿ ಆಯಿತು ಅಂತ ಹೇಳಿ ವಿನಯ್ಗೆ ಭೇಟಿಯಾಗುತ್ತಾಳೆ. ಅವಳಿಗೆ ವಿನಯ್ನ ಸ್ವಭಾವ ಇಷ್ಟ ಆಗುತ್ತೆ. ಹೀಗೆ ಅವರ ಸ್ನೇಹಕ್ಕೆ 6 ತಿಂಗಳ ಕಳೆಯುತ್ತೆ. ವಿನಯ್ನ ಮಗಳು ಸಹ ನಿಧಿಗೆ ತುಂಬ ಹಚ್ಚಿಕೊಂಡಿದ್ದಳು. ಹೀಗಾಗಿ ಅವರಿಬ್ಬರು ಮದುವೆ ಮಾಡಿಕೊಳ್ಳುತ್ತಾರೆ. ವಿನಯ್ ನಿಧಿಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದನು ಮತ್ತು ತುಂಬ ಪ್ರೀತಿ ಮಾಡುತ್ತಿದ್ದನು.
ಈಗ ಅವಳ ತವರು ಮನೆ ಅವಳ ಅತ್ತೆಯ ಮನೆ ಆಗಿಬಿಟ್ಟಿತ್ತು. ಆವಾಗ ಆವಾಗ ಅತ್ತೆಗೆ ನೋಡಿಕೊಂಡು ಹೋಗಲು ಬರುತ್ತಿದ್ದಳು. 2 ವರ್ಷಗಳ ನಂತರ ನಿಧಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡುತ್ತಾಳೆ. ಈ ವಿಷಯ ತಿಳಿದು ಅವಳ ಅತ್ತೆ ತುಂಬ ಸಂತೋಷವಾಗುತ್ತಾಳೆ ಮತ್ತು ನಿಧಿಗೆ ತನ್ನ ಮಗಳಂತೆ ನೋಡಿಕೊಳ್ಳುತ್ತಾಳೆ. ಈಗ ಅವರ ಜೀವನ ತುಂಬ ಸುಂದರವಾಗಿ ಸಾಗುತ್ತಿತ್ತು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.